ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಅನುರಾಧ ನಕ್ಷತ್ರದವರ ಒಂದು ಜೀವನದ ಯಾವ ಯಾವ ಸಮಸ್ಯೆಗಳು ಬರುತ್ತೆ, ಯಾವ ಒಂದು ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರುತ್ತೆ, ಈ ನಕ್ಷತ್ರದವರಿಗೆ ಯಾವ ದೋಷ ಕಾಡ್ತಕ್ಕಂಥದ್ದಿರುತ್ತೆ, anuradha nakshatra ಬರ್ತಕ್ಕಂಥದ್ದು ಯಾವ ರಾಶಿಯಲ್ಲಿ ಬರುತ್ತೆ, ಇವರ ಗುಣ ಏನು, ಧರ್ಮ ಏನು, ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ತಳ್ಳುತ್ತೇನೆ. anuradha nakshatra ಭಾಳ ಮಹಾನಕ್ಷತ್ರ ಅಂತ ಕೂಡ ಕರೆದ್ವಿ. ಅನುರಾಧ ಅಂದರೆ ಅನು ಮತ್ತು ರಾಧ. ನೋಡಿ, ಕೆಲಸ ಆದ ಮೇಲೆ ಯಶಸ್ಸು ಪ್ರಾಪ್ತಿ ಅಂತ ನೋಡ್ತೀವಿ. anuradha nakshatra ನೋಡಿ, ಯಾವುದೇ ಕಾರ್ಯಗಳನ್ನು ಮಾಡಿ ಅನುರಾಧ ನಕ್ಷತ್ರದಲ್ಲೂ ಒಂದಷ್ಟು ಒಳ್ಳೆ ನೋಡ್ಕೊಳ್ಳಿ, ನಕ್ಷತ್ರ ತಿಥಿಗತಿಗಳನ್ನು ತಿಥಿಗಳನ್ನು ನೋಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಮ್ಯಾಕ್ಸಿಮಮ್ anuradha nakshatra ಇರ್ತಕ್ಕಂಥ ಸಮಯದಲ್ಲಿ ನೀವು ಯಾವುದೇ ಕೆಲಸಗಳನ್ನು ಮಾಡದಾದ ನಂತರ ಯಶಸ್ಸು ಪ್ರಾಪ್ತಿ ಅಂತ ಕೂಡ ನೋಡ್ತೀವಿ. ಬಹಳ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ನಕ್ಷತ್ರ ಕೂಡ anuradha nakshatra ಆಗ್ತಕ್ಕಂಥದ್ದು ಇರುತ್ತೆ. anuradha nakshatra ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿಯಲ್ಲಿ ಬರ್ತದೆ. ವೃಶ್ಚಿಕ ರಾಶಿಗೆ ಅಧಿಪತಿ ಬಂದು ಕುಜನ ತತ್ವ, ಹಾಗೆ ಅನುರಾಧ ನಕ್ಷತ್ರಕ್ಕೆ ದೇವತೆ ಅಂದರೆ ನಕ್ಷತ್ರ ಅಧಿಪತಿ ಬಂದು ಶನಿ ಆಗ್ತಕ್ಕಂಥದ್ದು ಇರುತ್ತೆ. ಈ ಮಂಗಳ ಮತ್ತು ಶನಿಯ ಸಂಗಮ ಅಂತ ಕೂಡ ನೋಡ್ತೀವಿ. ಅನುರಾಧ ನಕ್ಷತ್ರದಲ್ಲಿ ಯಾವ ಗುಣ ಇರ್ತಕ್ಕಂಥದ್ದಿರುತ್ತೆ, ಯಾವ ನಾಡಿ ಇರ್ತಕ್ಕಂಥದ್ದಿರುತ್ತೆ, ಯಾವ ಯಾವ ಅಕ್ಷರಗಳು ಇವರಲ್ಲಿ ಬರ್ತಕ್ಕಂಥದ್ದಿರುತ್ತೆ, ಎಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತೇನೆ. ನೋಡೋಣ, ಕೊನೆವರೆಗೂ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ನೋಡಿ, anuradha nakshatra ದೇವಗಣ ಇರ್ತಕ್ಕಂಥ ಒಂದು ಅವ್ರಿಗೆ ಗುಣ ತಾಮಸ ಗುಣ ಇರ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ತಾಮಸ ಗುಣ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ವರ್ಣ ಶೂದ್ರ ವರ್ಣ ಅಂತ ಕೂಡ ನೋಡಿದ್ವಿ. ಹಾಗೆ ಪಂಚಭೂತ ಮಹಾತತ್ವದಲ್ಲಿ ನೋಡೋದಾದ್ರೆ ಅಗ್ನಿಯ ತತ್ವ ಅಂತ ಕೂಡ ನೋಡಿದ್ವಿ. ತ್ರಿಮೂರ್ತಿ ವಿಷ್ಣುವನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಬಣ್ಣ ಕಪ್ಪು ಮತ್ತು ಕಪ್ಪು ಕಂದು ಅಂತ ನೋಡಿದ್ವಿ. ಕಂದು ಬಣ್ಣ ಸ್ವಲ್ಪ ಆದಷ್ಟು ಕೂಡ ಈ ಡಾರ್ಕ್ ಬ್ರೌನ್ ಕಲರ್ ಕೂಡ ನಾವು ನೋಡ್ಬೋದು. ದಿಕ್ಕು ಕೂಡ ದಕ್ಷಿಣ ದಿಕ್ಕನ್ನು ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ. ಗೋತ್ರ ಅಂಗೀರಸ ಗೋತ್ರ ಇರ್ತಕ್ಕಂಥದ್ದು. ಯೋನಿ ಮೃಗ ಯೋನಿ ಅಂತ ಕೂಡ ನೋಡಿದ್ವಿ. ನಾಡಿ ಮಧ್ಯನಾಡಿ ಅಂತ ನೋಡಿದ್ವಿ. ಹಾಗೆ ಒಂದನೇ ಪಾದದಲ್ಲಿ ಯಾರ್ಯಾರು anuradha nakshatra ಒಂದನೇ ಪಾದದಲ್ಲಿ ಹುಟ್ಟಿದ್ದೀರೋ ನಾಯಿಂದ ಅವರ ಹೆಸರು ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಎರಡನೇ ಪಾದದಲ್ಲಿ ಹುಟ್ಟಿದ್ದೀರಾ ನೀಯಿಂದ ಪ್ರಾರಂಭ.
ಹಾಗೆ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೂ ಇಂದ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಅದೇ ನಾಲ್ಕನೇ ಪಾದದಲ್ಲಿ ಹುಟ್ಟಿದ್ದರೆ ನೇ ಇಂದ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ನಾ, ನೀ, ನೂ, ನೇ ಅಂತ, ನಾ, ನೀ, ನೂ, ನೇ ಈ ಅಕ್ಷರಗಳಲ್ಲಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ನೋಡಿ, ವೃಶ್ಚಿಕ ರಾಶಿಯ ಮೊದಲ ಪಾದದ ನವಾಂಶ ಬರ್ತಕ್ಕಂಥದ್ದು ಒಂದನೇ ಪಾದ ಸಿಂಹರಾಶಿ ನವಾಂಶ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಎರಡನೇ ಪಾದ ಕನ್ಯಾ ರಾಶಿ ನವಾಂಶದಲ್ಲಿ ಬರ್ತಕ್ಕಂಥದ್ದಿರುತ್ತೆ. ಮೂರನೇ ಪಾದ ತುಲಾರಾಶಿಯ ನವಾಂಶದಲ್ಲಿ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ನಾಲ್ಕನೇ ಪಾದ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿಯಲ್ಲಿ ಬರ್ತಕ್ಕಂಥದ್ದಿರುತ್ತೆ. ನೋಡಿ, ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ, ಅನುರಾಧ ನಕ್ಷತ್ರದಲ್ಲಿ ಯಾರೇ ಹುಟ್ಲಿಬೇಕಾದ್ರೆ ನೀವು ನೋಡ್ಬೋದು, ಪ್ರೀತಿಯ ಗುಣಧರ್ಮ ಇರ್ತಕ್ಕಂಥದ್ದಿರುತ್ತೆ. ತನಗೆ ಮೋಸ ಮಾಡಿಕೊಂಡ್ರೂ ಪರವಾಗಿಲ್ಲ, ಅವ್ರಿಗೆ ಬೇರೆಯವ್ರಿಗೆ ಒಂದು ಪ್ರೀತಿಯ ಗುಣವನ್ನು ಕೊಡ್ತಕ್ಕಂಥದ್ದು ಅನುರಾಧ ನಕ್ಷತ್ರದವರು. ನಿಮಗೆ ಹೆಚ್ಚು ಕಡಿಮೆ ಮೋಸ ಆಗ್ತದೆ, ಅದರಲ್ಲಿ ಡೌಟೇ ಬೇಡ. ಅನುರಾಧ ನಕ್ಷತ್ರ ಪ್ರೀತಿ ಎಲ್ಲರಿಗೂ ಹಂಚ್ತೀರಾ, ಆದರೆ ಯಾರು ಪ್ರೀತಿ ನಿಮಗೆ ಕೊಡೋದಿಲ್ಲ. ಇದು ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಅವ್ರಿಗೆ ಬಳುವಳಿಯಾಗಿ ಬಂದಿರತಕ್ಕಂಥದ್ದು. ಅನುರಾಧ ನಕ್ಷತ್ರ ನೋಡಿ, ಒಂದು ರೀತಿಯಾಗಿ ಸೋಂಬೇರಿತನ ಕಾಡ್ತಕ್ಕಂಥ ನಕ್ಷತ್ರ ಕೂಡ ಆಗ್ತದೆ. ಹಾಗೆ ಒಂದು ಅನುರಾಧ ನಕ್ಷತ್ರದವ್ರನ್ನ ಅನಲೈಸ್ ಮಾಡೋದು it's very tough character. ತುಂಬ ಸೌಮ್ಯವಾಗಿರ್ತಕ್ಕಂಥ ಗುಣ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಒಳಗಡೆ ತಾಮಸಿಕ ಗುಣ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೀವಿ. ಉಗ್ರ ರೂಪಕ್ಕೆ ತಾಳಿದ್ರೆ ಸಖತ್ತಾಗಿರ್ತಾರೆ, ನೀಟ್ ಡಿಗ್ನಿಫೈಡ್ ಪರ್ಸನ್ ಕೂಡ ಕಣ್ಣಂಗೆ ಕಾಣ್ತಾರೆ. ಆದರೆ ಒಮ್ಮೊಮ್ಮೆ ಮೇಲೆ ಬಿದ್ದರು ಅಂದರೆ ತುಂಬ ಸಿಟ್ಟಿನ ಕೋಪದ ಮನೋಧರ್ಮ ಇರ್ತಕ್ಕಂಥದ್ದು ಸಹಿತವಾಗಿ ನೋಡ್ತೀವಿ. ಅನುರಾಧ ನಕ್ಷತ್ರದವರು ಸ್ವಲ್ಪ ಸೋಂಬೇರಿತನ ಇರ್ತಕ್ಕಂಥದ್ದು ಸಹಿತವಾಗಿ ನೋಡ್ತೀವಿ. ಆದರೆ ಕೆಲಸಕ್ಕೆ ಹಿಡಿದ್ರೆ ಕಂಪ್ಲೀಟಾಗಿ ಅವರ ಶಿಸ್ತು ತುಂಬ ಡಿಗ್ನಿಫೈಡ್ ಆಗಿರ್ತಕ್ಕಂಥದ್ದು ಇರುತ್ತೆ. ಹಾಗೆ ಸ್ಟ್ರಿಕ್ಟ್ ಪರ್ಸನ್ನು ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಮಾಡೋವರೆಗೂ ಅಷ್ಟೇ, ಆದರೆ ತದನಂತರ ಅವ್ರಿಗೆ ತುಂಬ ಆ ಒಂದು ಕೆಲಸದಲ್ಲಿ ಪ್ರವೃತ್ತಿ ಬರ್ತಕ್ಕಂಥದ್ದು ಅನುರಾಧ ನಕ್ಷತ್ರದವ್ರಿಗೆ ನೋಡ್ತೀವಿ. ನೋಡಿ, ಯಾರ್ಯಾರು ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಸ್ವಲ್ಪ ಮಟ್ಟಿಗೆ ನಿಮ್ಮ ಮನಸ್ಥಿತಿಯನ್ನು ಕಂಟ್ರೋಲ್ ಇಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾರ್ಯಾರು ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಸ್ವಲ್ಪ ಮಟ್ಟಿಗೆ ನೋಡಿ, ನೋಡ್ಕೊಬನ್ನಿ. ಯಾರ್ಯಾರು ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಸ್ವಲ್ಪ ಮಟ್ಟಿಗೆ ನೀವು ಒಂದು ನಾಯಕತ್ವದ ಗುಣವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಯಾರ್ಯಾರು ನೋಡಿ ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿದ್ರೋ ಸ್ವಲ್ಪ ಸಾರ್ವಜನಿಕರೊಟ್ಟಿಗೆ ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದು ಇರುತ್ತೆ. ರಿಮೋಟ್ ಕ್ಯಾರೆಕ್ಟರ್ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ನವಾಂಶ ನೋಡಿ, ಒಂದು ಸಿಂಹ ನವಾಂಶ, ವೃಶ್ಚಿಕ ಸಿಂಹ ನವಾಂಶ ಒಂದು ರೀತಿಯಾಗಿ ಅಹಂ ಇರ್ತಕ್ಕಂಥದ್ದು, ತೋರಿಸ್ಕೊಳ್ಳಲ್ಲ, ಅಹಂ ಇದ್ರೂ ಕೂಡ ಒಳ ಒಳಗೆ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ನಾನು ಹೇಳ್ದ ಹಾಗೆ ಒಮ್ಮೆ ಕೋಪ ಬಂತು ಅಂದ್ರೆ ತುಂಬ ಸಿಟ್ಟಿನ ಸ್ವಭಾವ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ಜೀವನದಲ್ಲಿ ಮೊದಲ ಬಾರಿಗೆ ಏಳಿಗೆ ಸಿಗೋದು ಕಷ್ಟ ಇವರಿಗೆ, ಅನುರಾಧ ನಕ್ಷತ್ರದವ್ರಿಗೆ. ಸ್ವಲ್ಪ ಮಟ್ಟಿಗೆ ಕಷ್ಟ ನಷ್ಟಗಳಿಂದ ಕೂಡಿರ್ತಕ್ಕಂಥ ಜೀವನ ಜಾಸ್ತಿ ಅನುರಾಧ ನಕ್ಷತ್ರದವರು. ಬೇಗ ಏಳಿಗೆ ಸಿಗೋದಿಲ್ಲ, ತುಂಬ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ತದನಂತರ ಇವರು ಕಷ್ಟದ ಪ್ರವೃತ್ತಿಯಿಂದ ಆದರೂ ಸಹಿತ ಖಂಡಿತ ಒಂದು ರೀತಿಯಾಗಿ ಜೀವನದಲ್ಲಿ ಅಭಿವೃದ್ಧಿ ಕಾಣ್ತಕ್ಕಂಥದ್ದು ನಾವು ನೋಡ್ತೇವೆ. ನೋಡಿ, ಒಂದೊಂದು ನಕ್ಷತ್ರದವ್ರಿಗೂ ಒಂದೊಂದು ಸಮಸ್ಯೆ ಕಾಡ್ತದೆ, ಅದರಲ್ಲಿ ಏನಿಲ್ಲ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆ ಇರುತ್ತೆ. ಯಾವ ಅತ್ಯುತ್ತಮ ನಕ್ಷತ್ರದಲ್ಲಿ ಹುಟ್ಟಿದ್ದೀನಿ, ಒಂದು ಡಿಫಾಲ್ಟ್ ಇದ್ದೇ ಇರ್ತಕ್ಕಂಥದ್ದಿರುತ್ತೆ. ಇವ್ರಿಗೆ ಮ್ಯಾಕ್ಸಿಮಮ್ ಸೂರ್ಯನ ದೋಷ ಕಾಡ್ತಕ್ಕಂಥದ್ದು ಅನುರಾಧ ನಕ್ಷತ್ರದವ್ರಿಗೆ ನಾವು ನೋಡ್ತೇವೆ. ಈ ತಂದೆಯ ಪ್ರೀತಿ ಸರಿಯಾಗಿ ಸಿಗ್ದಲೇ ಇರ್ತಕ್ಕಂಥದ್ದು ಅಥವಾ ತಂದೆ ಬೇಗ ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳನ್ನು ನೋಡ್ಬೋದು ನಾವು. ಯಾರ್ಯಾರು ಅನುರಾಧ ನಕ್ಷತ್ರದಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ತಂದೆಯೊಟ್ಟಿಗಿನ ಅಥವಾ ತಂದೆಯ ಸಮಾನರಾದಿಂದ ಆರಾಧರಾದಕ್ಕಿಂತ ಅವರ ಪ್ರೀತಿ ಸಿಗ್ದಲೇ ಇರ್ತಕ್ಕಂಥದ್ದು, ಪೋಷಣೆ ಸರಿಯಾಗಿ ಸಿಗ್ದಲೇ ಇರ್ತಕ್ಕಂಥದ್ದು, ಕೆಲವೊಂದು ಸಾರಿ ಈ ತಂದೆ ಇದ್ರೂ ಕೂಡ ಬೇರೆ ಕಡೆ ಬೆಳೀತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಯಾರ್ಯಾರು ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಸೂರ್ಯನ ತತ್ವವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಅದಕ್ಕೋಸ್ಕರ ನೋಡಿ, ತ್ರಿಮೂರ್ತಿಗಳಲ್ಲಿ ವಿಷ್ಣುವನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಯಾರ್ಯಾರು ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ನೀವು ಸಾಧ್ಯವಾದಷ್ಟು ಕೂಡ ಸೂರ್ಯನ ಒಂದು ತತ್ವವನ್ನು ಅಳವಡಿಕೆ ಮಾಡ್ಕೊಳ್ತಕ್ಕಂಥದ್ದು. ಬೆಳಗ್ಗೆ ಎದ್ದ ತಕ್ಷಣ ನೀವು ಸಹಿತವಾಗಿ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಓಂ ಭಾಸ್ಕರಾಯ ನಮಃ ಅರ್ಘ್ಯವನ್ನು ಕೊಡಿ ಸೂರ್ಯನಿಗೆ. ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಓಂ ಭಾಸ್ಕರಾಯ ನಮಃ ಈ ರೀತಿಯಾಗಿ ಅರ್ಘ್ಯವನ್ನು ಕೊಟ್ಟು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಭಾಳ ಭಾಳ ಮುಖ್ಯ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ಪ್ರತಿ ದಿವಸ ಕೇಸರಿ ತಿಲಕವನ್ನು ನಿಮ್ಮ ಹಣೆಯಲ್ಲಿ ಇಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾರು ಈ ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿದ್ರೋ ಆಂಜನೇಯನಲ್ಲಿ ಕೇಸರಿ ಆಂಜನೇಯನ ಅಪ್ಲೈ ಮಾಡ್ತಾರೆ, ನೀವು ನೋಡಿರ್ಬೋದು. ಆ ಕೇಸರಿ ತಿಲಕವನ್ನು ಯಾವಾಗಲೂ ನಿಮ್ಮ ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಅನುರಾಧ ನಕ್ಷತ್ರದವರು ಸ್ವಲ್ಪ ಗೌಪ್ಯ ಸ್ಥಿತಿಯನ್ನು ಬಿಡಿ, ಜನಗಳೊಂದಿಗೆ ಬೆರಿತಕ್ಕಂಥ ಕೆಲಸವನ್ನು ಮಾಡಿ. ನಿಮಗೆ ಮ್ಯಾಕ್ಸಿಮಮ್ ರಾಜಕೀಯ ಗುಣಧರ್ಮ ಬೇಕಾಗ್ತದೆ. ಒಂದನೇ ಪಾದದಲ್ಲಿ ಹುಟ್ಟಿಕ್ಕಿರ್ತೀರ ನೋಡಿ, ರಾಜಕೀಯ ಗುಣಧರ್ಮ ಮೂಲತಃ ಬರುತ್ತೆ ಮ್ಯಾಕ್ಸಿಮಮ್. ಆದರೆ ಆಟಿಟ್ಯೂಡ್ಸ್ ಕಂಡುಹಿಡಿಯೋದು ಕಷ್ಟ ಆಗ್ತದೆ. ಒಳ ಒಳಗೆ ಏನೋ ಮಸಲತ್ತು ಅಂತ ಕರಿತೀವಲ್ಲ, ಆ ರೀತಿಯಾದಂಥ ಮನೋಧರ್ಮ ಇರ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಈ ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ನೀವು ವಿಶೇಷವಾಗಿರ್ತಕ್ಕಂಥ ಪರಿಹಾರ ದೇವಾಲಯವನ್ನು ನಾವು ನೋಡೋದಾದ್ರೆ ಕೋನಾರ್ಕ್ ಟೆಂಪಲ್ ಅಂತ ಕರಿತೀವಿ. ಒಡಿಸ್ಸಾ ಹತ್ರ ಇರ್ತಕ್ಕಂಥ ಭುವನೇಶ್ವರ ಒಂದು ಸ್ಥಳದಿಂದ ಒಂದು 2 ಕಿಲೋಮೀಟರ್ ದೂರ ಇರ್ತಕ್ಕಂಥದ್ದಿರುತ್ತೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಕೋನಾರ್ಕ್ ಟೆಂಪಲ್ ಅಂತ ಹೊಡೆದ್ರೆ ಅದು ಆಟೋಮೆಟಿಕ್ಕಾಗಿ ತೋರಿಸ್ತದೆ ನಿಮಗೆ ಗೂಗಲಲ್ಲಿ. ಆ ದೇವಸ್ಥಾನವನ್ನು ವರ್ಷಕ್ಕೆ ಒಮ್ಮೆ ಆದರೂ ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಆದಷ್ಟು ಕೂಡ ನೀವು ಸೂರ್ಯನಿಗೆ ಅಂದರೆ ಸೂರ್ಯನ ಒಂದು ಶಾಖ ನಿಮಗೆ ಬೇಕಾಗ್ತಕ್ಕಂಥದ್ದಿರುತ್ತೆ. ಇವೆಲ್ಲ ವಿಚಾರಗಳು ನಿಮಗೆ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಯಾರು ಅನುದಾನ ನಕ್ಷತ್ರದಲ್ಲಿ ಇಟ್ಟಿದ್ರೋ ಖಂಡಿತವಾಗಿ ಈ ರೀತಿಯಾದಂಥ ಒಂದು ಸಮಸ್ಯೆಗಳನ್ನು ಎದುರಿಸೋದ್ರಿಂದ ನಿಮ್ಮ ಜೀವನದ ಬದಲಾವಣೆಗೆ ನಮ್ಮ ವಿಡಿಯೋನ ನೋಡಿ ನಿಮ್ಮ ಜೀವನವನ್ನು ಬದಲಾವಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.